ಹೋಮ, ಹವನ, ಯಾಗ, ಯಜ್ಞ ಇದನ್ನು ಮಾಡುವುದು ಯಾಕಾಗಿ? ಹೋಮ, ಹವನ ಅಥವಾ ಯಾಗಗಳನ್ನು ಮಾನಸಿಕ ಶಾಂತಿ ಹಾಗೂ ಕೆಲವು ಸಮಸ್ಯೆಗಳ ನಿವಾರಣೆಗೆ ನಡೆಸಲಾಗುತ್ತದೆ ಎಂಬುದು ಹಲವರಿಗೆ ತಿಳಿದಿರುವ ವಿಚಾರ. ಆದರೆ ಯಾಗಗಳ ವಿಧಗಳಿಗೆ ಅನುಗುಣವಾಗಿ ಅದರ ಪ್ರಯೋಜನ, ಮಾಡುವ ಉದ್ದೇಶಗಳು ಭಿನ್ನವಾಗಿರುತ್ತವೆ. ಸನಾತನ ಧರ್ಮದಲ್ಲಿ ಪೂಜೆಗೆ ವಿಶೇಷ ಮಹತ್ವವಿದ್ದು, ಪೂಜೆಯನ್ನು ಮಾಡುವಾಗ ದೇವರನ್ನು ಪೂಜೆಗೆ ಆಹ್ವಾನ ಮಾಡುವುದಕ್ಕಾಗಿ ಯಾಗ, ಹವನ ಮತ್ತು ಯಜ್ಞಗಳನ್ನು ಮಾಡಲಾಗುತ್ತದೆ. ವೇದಗಳಲ್ಲಿಯೂ ಹಲವು ಬಾರಿ ಯಾಗದ ಬಗ್ಗೆ ಉಲ್ಲೇಖಿಸಲಾಗಿದೆ. ಯಾಗವನ್ನು ಮಾಡುವುದಕ್ಕೆ ಅದರದ್ದೇ ಆದ ವಿಧಿವಿಧಾನಗಳಿದ್ದು, ಅವುಗಳನ್ನು ಅನುಸರಿಸುವುದು ಮುಖ್ಯವಾಗಿರುತ್ತದೆ. ನಿಯಮಾನುಸಾರ ನಾವು ಯಾಗವನ್ನು ಮಾಡುವುದರಿಂದ ಮಾತ್ರ ಅದರ ಫಲವನ್ನು ಪಡೆದುಕೊಳ್ಳಬಹುದು. ಕೇವಲ ದೇವಾಲಯಗಳಲ್ಲಿ ಮಾತ್ರವಲ್ಲ, ಮನೆಯಲ್ಲೂ ಹೋಮ ಹವನಗಳನ್ನು ನಡೆಸಲಾಗುತ್ತದೆ. ಈ ಹವನಗಳನ್ನು ಶುದ್ಧೀಕರಣ ಹಾಗೂ ಮನೆಯ ಸಂತೋಷ ಮತ್ತು ಶಾಂತಿಯ ಆಶಯದೊಂದಿಗೆ ನಡೆಸಲಾಗುತ್ತದೆ. ಇದಲ್ಲದೆ ಹವನ ಎಂಬುದು ಸಕಾರಾತ್ಮಕ ಶಕ್ತಿಯ ಸಂಕೇತವಾಗಿದೆ. ಮನೆಯಲ್ಲಿ ಹವನ ಮಾಡುವುದರಿಂದ ನಕಾರಾತ್ಮಕ ಆಲೋಚನೆಗಳು ನಾಶವಾಗುತ್ತದೆ. ಆದರೆ ಯಾಗವನ್ನು ಯಾವುದೋ ಒಂದು ಉದ್ದೇಶವನ್ನು ಈಡೇರಿಸಿಕೊಳ್ಳಲು ನಡೆಸಲಾಗುತ್ತದೆ. ಯಾಗದಲ್ಲಿ ಹಲವು ವಿಧಗಳಿವೆ ಮತ್ತು ಅವುಗಳು ತಮ್ಮದೇ ಆದ ಪ್ರಯೋಜನಗಳನ್ನು ಹೊಂದಿದೆ. ಬ್ರಹ್ಮಯಜ್ಞ. ಯಾಗದ ಅನೇಕ ವಿಧಗಳಲ್ಲಿ ಬ್ರಹ್ಮಯಜ್ಞವೂ ಒಂದು. ಇದು ವೇದಗಳ ಅಧ್ಯಯನ, ಪೂಜೆ ಮತ್ತು ಪ್ರಚಾರವನ್ನು ಒಳಗೊಂಡಿರುತ್ತದೆ. ಬ್ರಹ್ಮಯಜ್ಞ ಮಾಡುವುದರಿಂದ ಓರ್ವ ವ್ಯಕ್ತಿಯು ಅಪಾರ ಜ್ಞಾನವನ್ನು ಪಡೆದುಕೊಳ್ಳುತ್ತಾನೆ. ಇದರೊಂದಿಗೆ ಸಮಾಜವು ಉತ್ತಮ ಧಾರ್ಮಿಕ ಶಿಕ್ಷಣವನ್ನು ಪಡೆದುಕೊಳ್ಳುತ್ತದೆ. ದೈವಯಜ್ಞ. ದೈವಯಜ್ಞ ಎಂಬುದು ದೇವರ ಆರಾಧನೆಯ ಒಂದು ರೂಪವಾಗಿದೆ. ದೈವಯಜ್ಞದಲ್ಲಿ ನಾವು ಅಗ್ನಿಹೋತ್ರ, ಹೋಮವನ್ನು ಮತ್ತು ಇತರೆ ಧಾರ್ಮಿಕ ಚಟುವಟಿಕೆಗಳನ್ನು ನೋಡಬಹುದಾಗಿದೆ. ದೈವಯಜ್ಞವನ್ನು ಮಾಡುವುದರಿಂದ ಜೀವನದಲ್ಲಿ ಸಮೃದ್ಧಿಯನ್ನು, ಶಾಂತಿಯನ್ನು ಮತ್ತು ಸದಾಚಾರವನ್ನು ಸಾಧಿಸಬಹುದು ಎಂದು ಹೇಳಲಾಗುತ್ತದೆ. ಮಾನವ ಯಜ್ಞ. ಮಾನವ ಯಜ್ಞ ಎಂಬುದು ದಾನ, ಸೇವೆ ಮತ್ತು ಮಾನವ ಕಲ್ಯಾಣದ ಗುರಿಯನ್ನು ಹೊಂದಿರುವ ಇತರ ಕಾರ್ಯಗಳನ್ನು ಒಳಗೊಂಡಿದೆ. ಇದು ಸಮಾಜದಲ್ಲಿ ಸಹೋದರತೆ, ಸಹಾನುಭೂತಿ ಮತ್ತು ಸಾಮಾಜಿಕ ನ್ಯಾಯವನ್ನು ತರುತ್ತದೆ. ಪಿತೃಯಜ್ಞ. ಈ ಹೆಸರೇ ಸೂಚಿಸುವಂತೆ ಪಿತೃದೇವರುಗಳನ್ನು ಪೂಜಿಸುವ ವಿಧಿ ವಿಧಾನಗಳನ್ನು ಒಳಗೊಂಡಿದೆ. ಈ ಯಜ್ಞವನ್ನು ಮಾಡುವುದರಿಂದ ಪಿತೃಗಳ ಆತ್ಮಕ್ಕೆ ಶಾಂತಿ ದೊರೆಯುತ್ತದೆ ಹಾಗೂ ಈ ಯಜ್ಞವನ್ನು ಪೂರ್ಣಗೊಳಿಸಿದವನು ಪಿತೃಗಳ ಲೋಕದಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ. ಯೋಗ ಯಜ್ಞ. ಇದು ಸ್ವಯಂ ಸಾಕ್ಷಾತ್ಕಾರಕ್ಕಾಗಿ ಧ್ಯಾನ ಮತ್ತು ಧ್ಯಾನದ ಪ್ರಕ್ರಿಯೆಯನ್ನು ಒಳಗೊಂಡಿರುತ್ತದೆ ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತದೆ. ಇದು ಮನಸ್ಸನ್ನು ಶುದ್ಧೀಕರಿಸಲು ಮತ್ತು ಮೋಕ್ಷವನ್ನು ಪಡೆಯಲು ವ್ಯಕ್ತಿಗೆ ಸಹಾಯ ಮಾಡುತ್ತದೆ. ಹೋಮ, ಹವನ, ಯಾಗ. ಹೋಮ, ಹವನ, ಯಜ್ಞ, ಯಾಗ ಈ ಎಲ್ಲ ಪದಗಳು ಒಂದೇ ವಿಧವಾದ ಅರ್ಥವನ್ನು ಕೊಡುವಂತಹದ್ದೇ ಆಗಿದೆ. ಅಗ್ನಿಯ ಆರಾಧನೆ ಎನ್ನುವುದೇ ಈ ಎಲ್ಲ ಹೆಸರುಗಳನ್ನು ಹೊಂದಿದೆ. ಅನೇಕ ಫಲಗಳನ್ನು ಕೊಡುವ ದೇವತೆಗಳ ಸಂಪ್ರೀತಿಯೇ ಇವುಗಳ ಮುಖ್ಯ ಉದ್ದೇಶ. ಯಜ್ಞದಲ್ಲಿ ಉಪಯೋಗಿಸಲ್ಪಡುವ ತುಪ್ಪ, ಹಾಲು ಮತ್ತು ಯಾಜ್ಞೆಯ ವೃಕ್ಷಗಳಾದ ಅಶ್ವತ್ಥ, ಮುತ್ತಗ, ಅತ್ತಿ ಮುಂತಾದವುಗಳ ಸಮಿತ್ತಗಳನ್ನು ಔಷಧೀಯ ಗುಣಗಳನ್ನು ಹೊಂದಿರುವುದರಿಂದ ಶರೀರದ ಮೇಲೆ ಮತ್ತು ವಾತಾವರಣದ ಮೇಲೆ ಉತ್ತಮ ಪರಿಣಾಮವನ್ನುಂಟು ಮಾಡುತ್ತದೆ. ಯಜ್ಞವು ಪ್ರಾಕೃತಿಕವಾದ ವಸ್ತುಗಳೊಡನೆ ನಡೆಯುವುದರಿಂದ ಇದೊಂದು ಪ್ರಕೃತಿಯ ಆರಾಧನೆಯೇ ಆಗಿದೆ. ಸ್ವಾಹ ಎನ್ನುವುದು ಕೇವಲ ಒಂದು ಪದವಲ್ಲ, ಅದು ಅಗ್ನಿದೇವನ ಪತ್ನಿಯು ಹೌದು. ಅಗ್ನಿದೇವನ ಪತ್ನಿಯ ಹೆಸರು ಸ್ವಾಹಾದೇವಿ. ಯಜ್ಞ ಮಾಡುವ ವೇಳೆ ಮಂತ್ರಗಳ ಪಠನೆಯ ಜೊತೆಗೆ ಸ್ವಾಹ ಎಂದು ಹೇಳದಿದ್ದರೆ ಅಗ್ನಿದೇವನಿಗೆ ಯಜ್ಞವು ಅರ್ಪಣೆಯಾಗುವುದಿಲ್ಲ. ಅಂದಹಾಗೆ ಸ್ವಾಹ ಎನ್ನುವ ಪದದ ಅರ್ಥ ನಿನಗೆ ಅರ್ಪಣೆಯಾಗಲಿ. ಯಾವ ದೇವರಿಗಾಗಿ ನಾವು ಯಜ್ಞ ಮಾಡುತ್ತಿರುತ್ತೇವೆ, ಆಗ ಸ್ವಾಹ ಎನ್ನುವ ಪದದ ಬಳಕೆ ಮಾಡದಿದ್ದರೆ ಆ ದೇವರಿಗೆ ನೀವು ಮಾಡುತ್ತಿರುವ ಯಜ್ಞ ಅರ್ಪಣೆಯಾಗುವುದಿಲ್ಲ. ಹೋಮ, ಹವನ, ಯಾಗ, ಯಜ್ಞ ಇವುಗಳ ಬಗ್ಗೆ ಸಣ್ಣ ಮಾಹಿತಿಯನ್ನು ನೀವು ಕೇಳಿದ್ದೀರಿ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಈ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ನಮ್ಮ ಹಳೆಯ ವಿಡಿಯೋಗಳನ್ನು ನೋಡಿ, ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.